ಕುಶಾಲನಗರ ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಶುಕ್ರವಾರ ಸಂಘದ ಸದಸ್ಯರಿಗೆ ಆಯೋಜಿಸಿದ್ದ ಪ್ರಥಮ ವರ್ಷದ ಗ್ರಾಮೀಣ ಕ್ರೀಡಾಕೂಟ ಹಾಗೂ ಕ್ರಿಕೆಟ್ ಪಂದ್ಯಾವಳಿಗೆ ಸಂಘದ ಅಧ್ಯಕ್ಷ ಟಿಆರ್ ಶರವಣಕುಮಾರ್ ಚಾಲನೆ ನೀಡಿದರು. ಕೊಡಗು ಜಿಲ್ಲೆಯ ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸುವ ಮೂಲಕ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇರುವ ಶತಮಾನ ಕಂಡ ಕೃಷಿ ಪತ್ತಿನ ಸಹಕಾರ ಸಂಘವು ಕೇವಲ ಬ್ಯಾಂಕ್ ವ್ಯವಹಾರಕ್ಕೆ ಸೀಮಿತವಾಗದೆ ಇನ್ನಿತರ ಕ್ಷೇತ್ರದಲ್ಲೂ ತೊಡಗಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ಪ್ರಥಮ ಬಾರಿಗೆ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸದಸ್ಯರಿಗೆ ಆಯೋಜಿಸಿದೆ ಎಂದರು.
ಕ್ರೀಡಾ ಕಾರ್ಯಕ್ರಮಗಳ ಮಧ್ಯೆ ನಮ್ಮದೊಂದು ದೊಡ್ಡ ಪ್ರಾಜೆಕ್ಟ್ ಶತಮಾನೋತ್ಸವ ಭವನ, ಅದರ ನಿರ್ಮಾಣದ ಒಂದು ಬಹಳ ದೊಡ್ಡ ಕಾರ್ಯಕ್ರಮ ಅದು. ಅದಕ್ಕಿರುವತಕ್ಕಂಥ ಎಲ್ಲ ವಿಚಾರಗಳ ವ್ಯವಸ್ಥೆಗಳು ಆಗಿದ್ದಾವೆ. ಬಹುಶಃ ನಮ್ಮ ಎರಡು ತಿಂಗಳ ಮೂರು ತಿಂಗಳ ಕೆಲಸ ಪ್ರಾರಂಭ ಆಗುತ್ತೆ. ನಾವು ಅಷ್ಟು ಆ ಕೆಲಸಗಳಿದ್ರೂ ಸಮೇತ ಬ್ಯಾಂಕಿನ ನಿತ್ಯದ ಕಾರ್ಯಕ್ರಮಗಳು, ನಾವು ಜನರಲ್ ಬಾಡಿಯನ್ನು ಇಟ್ಕೊಂಡಿದ್ವಿ ಇಪ್ಪತ್ತ್ಮೂರನೇ ತಾರೀಕು, ಅದರ ಕೆಲಸ ಕಾರ್ಯಕ್ರಮಗಳು, ಅದ್ರ ಜೊತೆಗೆ ಈ ಶತಮಾನೋತ್ಸವ ಭವನದ ನಿರ್ಮಾಣ ಕೆಲಸಗಳು, ಅದ್ರ ಮಧ್ಯೆ ಸಮೇತ ನಾವು ಈ ಕ್ರೀಡಾಕೂಟವನ್ನು ನಡೆಸಲೇಬೇಕು ಅಂತ ತೀರ್ಮಾನ ಮಾಡಿಕೊಂಡು ನಮ್ಮ ಉಪಾಧ್ಯಕ್ಷರಾದಂಥ ಆನಂದ್ ಕುಮಾರ್ ಅವರು ಬಹಳ ಮುತುವರ್ಜಿ ತಗೊಂಡು ಎಲ್ಲವನ್ನೂ, ಅಂದರೆ ನಮ್ಮ ಒಂದು ಆಡಳಿತ ಮಂಡಳಿ ಒಳಗೆ ಏನೇ ಕೆಲಸಗಳು ಬಂದ್ರೆ ನಾವೆಲ್ಲರೂ ಹಂಚ್ಕೊಂಡು ಒಟ್ಟಿಗೆ ಹೋಗ್ತಾ ಇರೋದ್ರಿಂದ ನಮ್ಮ ಸಂಸ್ಥೆ ಈ ಮಟ್ಟಕ್ಕೆ ಬೆಳೆದಿದೆ.
ಕ್ರಿಕೆಟ್ ಪಂದ್ಯಾವಳಿಯನ್ನು ಉದ್ಘಾಟಿಸಿದ ತಾಲೂಕು ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷ ಗೋವಿಂದಪ್ಪ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದ ಬಹುತೇಕ ಕ್ರೀಡೆಗಳು ಇಂದು ನಶಿಸಿ ಹೋಗುತ್ತಿವೆ. ಗ್ರಾಮೀಣ ಕ್ರೀಡೆ, ಕಲೆ, ಸಂಸ್ಕೃತಿಗಳು ಗ್ರಾಮೀಣ ಜನರ ಬದುಕಿನ ಭಾಗವಾಗಿದ್ದವು. ಹಿಂದಿನ ಕಾಲದ ಕ್ರೀಡೆಗಳೇ ಇಂದು ವೈಜ್ಞಾನಿಕ ರೂಪ ಪಡೆದುಕೊಂಡಿದೆ ಎಂದರು.
ಅದರಲ್ಲಿ ಭಾಗವಹಿಸಿದ್ದೀನಿ. ಆವಾಗ ಒಂದು ಹಳೆ ಬಟ್ಟೆಯಲ್ಲಿ ಒಂದು ಒಂದು ಉಂಡೆ ಮಾಡಿ ಮತ್ತು ಚೆಂಡಿನ ಚೆಂಡಿನ ಥರ ಮಾಡಿ ಅದನ್ನು ಚೆಂಡಿನ ಆಕಾರ ಕೊಟ್ಟು ಎರಡು ಕಲ್ಲುಗಳನ್ನು ಮಡಗಿ ಅದನ್ನ ಕಡ್ಡಿ ಮಡಗಿ ಹಿಂದ್ಗಡೆ ಬೀಸಿ ಅದನ್ನು ಆಟ ಆಡ್ತಾಯಿದ್ರು. ನಾವು ಅದ್ರಲ್ಲಿ ಭಾಗವಹಿಸಿದ್ದೀವಿ. ಕಬಡ್ಡಿ ಆಟನ ಹಾಗೆ ಆಡ್ತಾಯಿದ್ರು. ಎಲ್ಲ ಆಟನೂ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಇದ್ದರ ಟೈಮ್ನಲ್ಲಿ ಬೇಸರ ಕಳೆಯೋದಕ್ಕೋಸ್ಕರವೇ ಆಟವನ್ನು ಪ್ರಾರಂಭ ಮಾಡಿದರು. ಈಗ ಈ ಆಟವು ಹಿಂದಿನವರು ಅವೈಜ್ಞಾನಿಕವಾಗಿ ಆಡ್ತಾಯಿದ್ರು. ಈಗ ವೈಜ್ಞಾನಿಕವಾಗಿ ಆಟವು ಎಲ್ಲ ಕಡೆ ಪ್ರಾರಂಭ ಆಗಿದೆ.
ಕ್ರೀಡಾಕೂಟದ ಜರ್ಸಿ ಬಿಡುಗಡೆ ಮಾಡಿದ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಸಹಕಾರ ಸಂಘದ ಮೂಲಕ ಪ್ರತಿ ವರ್ಷ ಸಹಕಾರ ಕಪ್ ಹೆಸರಲ್ಲಿ ಕ್ರೀಡೋತ್ಸವ ಹಾಗೂ ಗ್ರಾಮೀಣ ಕ್ರೀಡಾಕೂಟ ನಡೆಸಲು ತೆಗೆದುಕೊಂಡಿರುವ ತೀರ್ಮಾನವನ್ನು ತಾನು ಅಭಿನಂದಿಸುತ್ತೇನೆ ಎಂದರು.
ಇಲ್ಲಿ ಕ್ರೀಡಾ ಈ ಕಾಲದ ಈ ಮಳೆಗಾಲದಲ್ಲಿ ಕ್ರೀಡೆಯನ್ನು ಆಯೋಜಿಸುವ ಧೈರ್ಯ ತೋರಿಸಬೇಕು ಅಂತ ಹೇಳಿದ್ರೆ ಕುಶಾಲನಗರದಲ್ಲಿ ಮಾತ್ರ ನಾವು ಒಂದಷ್ಟು ಧೈರ್ಯವನ್ನು ತೋರಿಸ್ಬೋದು. ನಿನ್ನೆ ಮೊನ್ನೆವರೆಗೂ ಕಣ್ಣು ಮುಚ್ಚಾಲೆ ಆಟ ಆಡ್ತಿದ್ದ ಅನಿಶ್ಚಿತತೆಯಿಂದ ಕೂಡಿದಂತ ಈ ಕ್ರೀಡಾಕೂಟ ಆಗ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಹೇಳುವ ಜಿಜ್ಞಾಸೆಯನ್ನ ಇವತ್ತು ಬಿಸಿಲು ಬಗೆಹರಿಸ್ ಬಗೆಹರಿಸಿದೆ. ಸಹಕಾರ ಕಪ್ಪನ್ನ ಅತ್ಯಂತ ಕ್ರೀಡಾ ಮನಸ್ಥಿತಿಯಿಂದ ಕಳೆದ ಬಾರಿ ಆಡಿದ್ವಿ ನಾವು. ಶತಮಾನೋತ್ಸವದ ಕಪ್ಪನ್ನ
ಸಹಕಾರ ಸಂಘದ ಹಿರಿಯ ಸದಸ್ಯ ಶಶಿಧರ್ ಮೂರ್ತಿ, ಸಂಘದ ಉಪಾಧ್ಯಕ್ಷ ವಿಎಸ್ ಆನಂದಕುಮಾರ್, ನಿರ್ದೇಶಕರಾದ ಪಿಬಿ ಯತೀಶ್, ಮಧುಸೂದನ್, ಮಧು, ನೇತ್ರಾವತಿ, ಕವಿತಾ, ರಾಜೇಶ್, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕಿ ಕೆಆರ್ ರಾಣಿ, ಹೆಬ್ಬಾಲೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ಎಸ್ ರಾಜಶೇಖರ್, ಸಂಘದ ಕಾರ್ಯನಿರ್ವಹಣಾಧಿಕಾರಿ ಲೋಕೇಶ್ ಹಾಗೂ ಸಿಬ್ಬಂದಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಅಲ್ಪ ಬದಲಾವಣೆ. ಉದ್ಘಾಟನಾ ಭಾಷಣವನ್ನ ಉದ್ಘಾಟಕರಾದಂತ ಶ್ರೀಯುತ ಗೋವಿಂದಪ್ಪನವರು ಉದ್ಘಾಟನೆ ಭಾಷಣೆಯನ್ನು ಮಾಡಬೇಕು.
ಸೊಗಸಾದ ಚೆಂಡು ಇದು, ತಿರುಗಿ ಹೊಡೆಯುವಂತಹ ಪ್ರಯತ್ನ ಕಂಡು ಬಂದಿತು ದಾಂಡುಗಾರ.
ಮುಂದಕ್ಕೆ ಬಾರಿಸುವಂತಹ ಪ್ರಯತ್ನ, ಸೊಗಸಾದ ದಂಡುಗಾರಿಕೆಯಲ್ಲಿ ಬೌಂಡರಿ ಆಗುವಂತಹ ಅವಸರದಲ್ಲಿ ಹಿಡಿಯುವಂತಹ ಪ್ರಯತ್ನಕ್ಕೆ ಓಡಿ ಬಂದರು ಕ್ಷೇತ್ರ ಪಾಲಕ. ಆದರೆ
ಎಸೆತಗಾರಿಕೆಯಲ್ಲಿ ತೀರ್ಪುಗಾರ ಕ್ಷೇತ್ರವನ್ನು ದಾಟಿಕೊಂಡು ರೈಟ್ ಆರ್ಮ್ ಓವರ್ the wicket ಮುಖ್ಯ ಎಸೆಯಲು ಸಿದ್ಧರಾಗ್ತಾ ಇದ್ರೆ ಮತ್ತೊಮ್ಮೆ ಕರೆಯನ್ನು ನೀಡ್ತಾ ಇದೆ.
ಸೊಗಸಾದ ಚೆಂಡಾಗಿತ್ತು. ಆಫ್ ಸ್ಟಂಪ್ನಿಂದ ದೂರ ಚಲಿಸಿತ್ತು. ದಾಂಡಿಗನಿಗೆ ದಂಡಿಸುವ ಮತ್ತೆ ಬಿಡಿಸುವುದಕ್ಕೆ ಪ್ರಯತ್ನ ಕಂಡು ಬಂದಿತ್ತು. ಆದರೆ ಈ ಬಾರಿ ಚೆಂಡು ದಂಡುಗಳ ಮಧ್ಯೆ ಮತ್ತೆ ಸಂಪರ್ಕ.